ಹಿಂದೂ ದೇವತೆಗಳನ್ನ ಹೀಯಾಳಿಸಿ ಹೇಳಿಕೆ ಕೊಟ್ಟವನ ಮೇಲೆ ಪ್ರಕರಣ ದಾಖಲಿಸಲು ದೂರು ಸಲ್ಲಿಕೆ. ಬೀದರ್: ಇತ್ತೀಚೆಗೆ ನಮ್ಮ ಹಿಂದೂ ಧರ್ಮದ ಆರಾಧ್ಯ ದೈವ ಪ್ರಭು ಶ್ರೀರಾಮ, ಶ್ರೀಕೃಷ್ಣ ಹಾಗೂ ಮಹಾತ್ಮ ಗಾಂಧೀಜಿರವರ ಬಗ್ಗೆ ಹೀಯಾಳಿಸಿ ಅಸಭ್ಯವಾಗಿ ಮಾತನಾಡಿ ಹೇಳಿಕೆ ಕೊಟ್ಟ ವಿಡಿಯೋವೊಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿಯುತ್ತಿದ್ದು, ಹೇಳಿಕೆ ಕೊಟ್ಟ ಭಾಲ್ಕಿ ತಾಲೂಕಿನ ಅಟರಗಾ ಗ್ರಾಮದ ಕಾಳಿದಾಸ ತಂದೆ ಅರ್ಜುನ ಸೂರ್ಯವಂಶಿ ಎನ್ನುವವನ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆ, ದ್ವೇಷದ ಭಾಷಣ, ಧಾರ್ಮಿಕ ನಿಂದನೆ, ಧಾರ್ಮಿಕ ಭಾವನೆಗಳನ್ನು ಕೆರಳಿಸುವುದು ಕಾಯ್ದೆ 299, ಧರ್ಮಗಳ ಮಧ್ಯೆ ವೈಷಮ್ಯ ಬಿತ್ತುವುದು ಕಾಯ್ದೆ 196, 197, ಸಾರ್ವಜನಿಕ ಅಶಾಂತಿಗೆ ಪ್ರಚೋದನೆ ಕಾಯ್ದೆ 353, ರೈಲ್ವೆ ಆವರಣದಲ್ಲಿ ಅಸಭ್ಯ ವರ್ತನೆ, ಸಾರ್ವಜನಿಕರಿಗೆ ಕಿರಿಕಿರಿ ರೈಲ್ವೆ ಕಾಯ್ದೆ 145/1989, ಆಕ್ಷೇಪಾರ್ಹ ವಿಷಯಗಳ ಪ್ರಸಾರ ಮಾಹಿತಿ ತಂತ್ರಜ್ಞಾನ 200ರ ಕಾಯ್ದೆ 67 ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಈ ಶಿಕ್ಷಾರ್ಹ ಅಪರಾಧಕ್ಕೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ವಿನಂತಿಸಿ ಉಪನಿರೀಕ್ಷಕರು ಹಾಗೂ ವೃತ್ತ ನಿರೀಕ್ಷಕರು ಬಸವಕಲ್ಯಾಣ ನಗರ ಆರಕ್ಷಕ ಠಾಣೆಯಲ್ಲಿ ದೂರನ್ನ ದಾಖಲಿಸಲಾಯಿತು. ಈ ಸಂದರ್ಭದಲ್ಲಿ ರವಿ ನಾವದ್ಕೇರ್ ಸಂಯೋಜಕರು ಬಜರಂಗದಳ ಬಸವಕಲ್ಯಾಣ, ಶ್ರೀಶೈಲ ವಾತಡೆ ಅಧ್ಯಕ್ಷರು ವಿಶ್ವ ಹಿಂದೂ ಪರಿಷತ್ ಬಸವಕಲ್ಯಾಣ, ಪ್ರಕಾಶ್ ನಿರಾಳೆ ನಗರ ಅಧ್ಯಕ್ಷರು ವಿಶ್ವ ಹಿಂದೂ ಪರಿಷತ್ ಬಸವಕಲ್ಯಾಣ, ವಿನೋದ್ ಬಡಗೇಕರ್ ಗೋರಕ್ಷಕ ಪ್ರಮುಖರು ವಿಶ್ವ ಹಿಂದೂ ಪರಿಷತ್, ಸಚಿನ್ ಗರುಡಕರ್ ಸಹ ಸಂಯೋಜಕರು ಬಜರಂಗದಳ ಬಸವಕಲ್ಯಾಣ, ರವಿ ಜಾಧವ್ ಹಾಗೂ ಇನ್ನಿತರರು ಭಾಗಿಯಾಗಿದ್ದರು. ವರದಿ ಶ್ರೀನಿವಾಸ್ ಬಿರಾದಾರ್.
ಇತ್ತೀಚೆಗೆ ನಮ್ಮ ಹಿಂದೂ ಧರ್ಮದ ಸನಾತನ ಧರ್ಮದ ಬಗ್ಗೆ ನಮ್ಮೆಲ್ಲರ ಆರಾಧ್ಯ ದೈವ ಪ್ರಭು ಶ್ರೀರಾಮಚಂದ್ರರ ಹಾಗೆ ಇನ್ನೋರ್ವ ಆರಾಧ್ಯ ದೇವರು ಪರಮಾತ್ಮ ಶ್ರೀಕೃಷ್ಣನ ಬಗ್ಗೆ ಹಾಗೆ ನಮ್ಮ ದೇಶದ ಒಬ್ಬ ಮಹಾತ್ಮ ಎನಿಸಿಕೊಂಡಂತ ಗಾಂಧೀಜಿಯವರ ಬಗ್ಗೆ ನಮ್ಮ ಭಾಲ್ಕಿ ತಾಲೂಕಿನ ಅಟ್ರಗ ಗ್ರಾಮದ ಕಾಳಿದಾಸ್ ತಂದೆ ಅರ್ಜುನ್ ಸೂರ್ಯವಂಶಿ ಅನ್ನುವ ಒಬ್ಬ ನಾಲಾಯಕ ನಮ್ಮ ಆರಾಧ್ಯ ದೇವರ ಕುರಿತು ಅವಹೇಳನಕಾರಿ ಪದಗಳನ್ನು ಬಳಸಿ ಇತ್ತೀಚೆಗೆ ವಿಡಿಯೋವನ್ನ ವೈರಲ್ ಮಾಡಿರ್ತಾನೆ. ಅವನ ವಿರುದ್ಧ ನಾವು ನಮ್ಮ ಬಸವಕಲ್ಯಾಣ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಿಸಬೇಕಾಗಿ ಇವತ್ತು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀವಿ. ಈ ಮೂಲಕ ಹೇಳೋದೇನೆಂದ್ರೆ, ಕಾಳಿದಾಸ, ಹೆಸರಲ್ಲೇ ಕಾಳಿದಾಸ ಇದೆ. ನೀನು ಕಾಳಿ ದೇವಿಯ ದಾಸನಾಗಿರ್ಬೇಕು. ಅದನ್ನ ಬಿಟ್ಟು ಮಾಡಕ್ಕೆ ಏನ್ ಹೊಟ್ಟಿದ್ಯಾ? ನಿಮ್ಮಪ್ಪನ ಹೆಸರು ಅರ್ಜುನು, ನೀನೇನ್ ಮಾಡ್ತಾ ಇದೀಯಾ? ಅಡ್ಡ ಹೆಸರು ಸೂರ್ಯವಂಶಿ, ಹೆಸರಿಗೆ ಸ್ವಲ್ಪ ಬೆಲೆ ಇರಲ್ಲಪ್ಪ. ನೀನೇನ್ ಮಾಡ್ತಾ ಇದೀಯ? ನೀನೊಬ್ಬನೇ ಅಂಬೇಡ್ಕರ್ ವಾದಿನ? ನಾವು ಅಂಬೇಡ್ಕರ್ ವಾದಿಗಳಲ್ಲಪ್ಪ, ನಾವು ಅಂಬೇಡ್ಕರ್ ವಾದಿಗಳಪ್ಪ. ಹೌದು, ಅಂಬೇಡ್ಕರ್ ಯಾವುದು ಕಪ್ಪೆ ಚುಕ್ಕೆ ಇಲ್ಲ, ಒಪ್ಕೋತೀನಿ. ಆದ್ರೆ ನಿನ್ನ ಅಂತ ಒಬ್ಬ ನಾಲಾಯಕ ಬಾಬಾ ಸಾಹೇಬ್ರ ಹೆಸರಿಗೆ ಕಪ್ಪು ಚುಕ್ಕೆ ತರುವಂತ ಕೆಲಸ ಮಾಡ್ತಿದ್ರಲ್ಲ, ನೀನ್ ಅದಕ್ಕೆ ಯೋಗ್ಯನಾ? ಬಾಬಾ ಸಾಹೇಬ್ರ ಹೆಸರು ಹೇಳ್ಕೊಂಡು ಜಾತಿಗಳ ಮಧ್ಯೆ, ಧರ್ಮಗಳ ಮಧ್ಯೆ ದ್ವೇಷ ಹೆಚ್ಚುವ ನಿನ್ನ ಈ ವರ್ತನೆ ಇದು ಜನಸಮೂಹದಲ್ಲಿ ಇರುವಂತದ್ದಲ್ಲ. ನೀನು ನಾಡಿನಲ್ಲ, ಕಾಡುಗಳಲ್ಲೇ ಇರುವಂತ ವ್ಯಕ್ತಿ ಅಂತ ಹೇಳ್ತಾ ಇದ್ದೆ. ನಾಚಿಕೆ ಆಗಬೇಕು ನಿನಗೆ. ಮಾತಾಡಕ್ ಅವಕಾಶ ಇದೆ, ವಾಕ್ ಸ್ವಾತಂತ್ರ್ಯ ಇದೆ ಅಂತ ಹೇಳಿ ಮನಸ್ಸಿಗೆ ಬಂದದ್ದು ಅನ್ನೋದು ತಪ್ಪು. ಅಷ್ಟೇ ಅಲ್ಲ, ಮಾತೆ ಶಬರಿ ಬಗ್ಗೆ ಮಾತಾಡ್ತೀಯಲ್ಲ, ಮಾತೆ ಶಬರಿ ನೂರಾರು ವರ್ಷಗಳ ರಾಮನ ದರ್ಶನಕ್ಕೆ ಕಾಯ್ದಿದವು. ಅವ್ರ ವಯಸ್ಸಲ್ಲಿ, ರಾಮನ ವಯಸ್ಸಲ್ಲಿ ನೀನು ಸಂಬಂಧ ಕಲ್ಪಿಸ್ತೀಯ. ನಿನಗೆ ಇತಿಹಾಸ ಗೊತ್ತಾ? ಇತಿಹಾಸ ಗೊತ್ತಿದ್ರೆ ಇತಿಹಾಸ ಸಾಧ್ಯ ಮಾಡ ಸೃಷ್ಟಿ ಮಾಡಕ್ಕೆ ಸಾಧ್ಯ. ಅದನ್ನ ಬಿಟ್ಟು ನೀನು ಮಾಡ್ತಾ ಇದೆಯೇನು? ನಿನ್ನಂತ ಒಬ್ಬ ಕ್ರೂರ ಪ್ರಾಣಿ ಈ ಸಮಾಜದಲ್ಲಿ ಇರೋಕ್ಕೆ ಯೋಗ್ಯವಿಲ್ಲ. ನೀನು ಜೈಲಲ್ಲೇ ಇರೋಕ್ಕೆ ಪರ್ಫೆಕ್ಟ್ ಆಗಿ ಯೋಗ್ಯವಾಗಿದ್ದೆ. ನೀನು ಒಬ್ಬ ಯೋಗ್ಯ ನಾಲಾಯಕ ಅನ್ನೋದನ್ನ ಮತ್ತೊಮ್ಮೆ ಸಾಬೀತುಪಡಿಸುತ್ತೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.